ನಮಸ್ಕಾರ ಎಲ್ಲರಿಗೂ. ವಿಡಿಯೋ ನೋಡೋಕೆ ಬಂದಿದ್ದಕ್ಕೆ thanks. ಅಂದಹಾಗೆ ಒಂದು ತುಂಬಾನೇ ಬೇಜಾರು ಮಾಡೋ ದಿನ ಅಂದರೆ ಎರಡು ಸಾವಿರ ಇಪ್ಪತ್ತೈದರ ಜೂನ್ ಮೂವತ್ತರಂದು ಇಂಡಿಯಾದ ತೆಲಂಗಾಣದಲ್ಲಿ ನಿಜಕ್ಕೂ ಭಯಾನಕ ಘಟನೆ ನಡೆಯಿತು. ಸಿಗಾಚಿ ಇಂಡಸ್ಟ್ರೀಸ್ ಅನ್ನೋ ಒಂದು ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ದೊಡ್ಡದೊಂದು ಸ್ಫೋಟ ಆಯಿತು. ಆ ಸ್ಫೋಟ ಎಷ್ಟು ಜೋರಿತ್ತು ಅಂದ್ರೆ ಕಿಲೋಮೀಟರ್ಗಟ್ಟಲೆ ದೂರದವರೆಗೂ ಕೇಳಿಸಿತಂತೆ. ಮತ್ತೆ ಒಂದು ಬಹುಮಹಡಿ ಕಟ್ಟಡ ಕೆಲವೇ ಸೆಕೆಂಡ್ಗಳಲ್ಲಿ ಪುಡಿಪುಡಿಯಾಗಿ ಬಿದ್ದುಹೋಯಿತು. ಇಲ್ಲಿ ಮನುಷ್ಯರಿಗೆ ಆದ ನಷ್ಟ ನಿಜಕ್ಕೂ ಮನ ಕಲಕುವಂಥದ್ದು. ಮೂವತ್ತಾರು ಜೀವಗಳು ದುರಂತವಾಗಿ ಕಳೆದು ಹೋದವು ಮತ್ತೆ ತುಂಬಾ ಜನ ಗಾಯಗೊಂಡಿದ್ದಾರೆ. ಕುಟುಂಬಗಳು ತಮ್ಮ ಪ್ರೀತಿಪಾತ್ರರ ಬಗ್ಗೆ ಸುದ್ದಿ ತಿಳಿಯೋಕೆ ಕಾಯ್ತಾ ಇದ್ದಾರೆ. ಪರಿಸ್ಥಿತಿ ನಿಜಕ್ಕೂ ಕೆಟ್ಟದಾಗಿದೆ. ಆದರೆ ಆ ತಕ್ಷಣದ ನೋವಿನ ಜೊತೆಗೆ ನಾವು ಉತ್ತರಿಸಬೇಕಾದ ದೊಡ್ಡ ಪ್ರಶ್ನೆ ಇದೆ. ಯಾವ ವಿಜ್ಞಾನ ಈ ಸ್ಫೋಟವನ್ನು ಇಷ್ಟು ವಿನಾಶಕಾರಿಯನ್ನಾಗಿ ಮಾಡಿದೆ? ನಿಜಕ್ಕೂ ಏನಾಯಿತು ಅಲ್ಲಿ? ಹಾಗಿದ್ರೆ ಈ ಫ್ಯಾಕ್ಟರಿ ಮೈಕ್ರೋಕ್ರಿಸ್ಟಲೈನ್ ಸೆಲ್ಯುಲೋಸ್ ಅಥವಾ ಸುಲಭವಾಗಿ ಹೇಳಬೇಕೆಂದರೆ ಎಂಸಿಸಿ ಅನ್ನೋ ವಸ್ತುವನ್ನ ತಯಾರಿಸ್ತಾ ಇತ್ತು. ಇದರ ಕಾಂಪ್ಲಿಕೇಟೆಡ್ ಹೆಸರು ಕೇಳಿ ಗೊಂದಲಗೊಳ್ಳಬೇಡಿ. ಎಂಸಿಸಿ ಅಂದ್ರೆ ಅತಿ ಅಪಾಯಕಾರಿ ಅಥವಾ ವಿಚಿತ್ರವಾದ ರಾಸಾಯನಿಕ ಏನಲ್ಲ. ನಿಜವಾಗಿ ಇದು ತುಂಬಾನೇ ಸಾಮಾನ್ಯ ಮತ್ತು ಸುರಕ್ಷಿತ ವಸ್ತುವಾಗಿದೆ. ಔಷಧ ಉದ್ಯಮದಲ್ಲಿ ಇದನ್ನು ಬೇಕಾದಷ್ಟು ಬಳಸುತ್ತಾರೆ. ಇದನ್ನ ಒಂದು ಬಂಧಕ ವಸ್ತು, ಬಿಂದರ್ ಅಂತ ಅನ್ಕೊಳ್ಳಿ. ನಿಮ್ಮ ಮಾತ್ರೆಗಳನ್ನು ಒಟ್ಟಾಗಿ ಇಡೋಕೆ ಸಹಾಯ ಮಾಡುವಂಥದ್ದು. ನಿಮ್ಮ ಮಾತ್ರೆಗಳಲ್ಲಿ ಇರೋ ತನಕ ಇದು ಓಕೆ. ಆದರೆ ಇದರ ಅಪಾಯ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬರುತ್ತದೆ. ಎಂಸಿಸಿಯನ್ನು ಔಷಧಗಳಿಗಾಗಿ ಸಿದ್ಧಪಡಿಸಲು ಅದನ್ನು ತುಂಬಾ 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 ನುಣ್ಣಗೆ ಪುಡಿ ಮಾಡಬೇಕು. ಮತ್ತು ನಿಖರವಾಗಿ ಇಲ್ಲೇ ವಿಜ್ಞಾನವು ಅತಿ ಮುಖ್ಯವಾಗುತ್ತದೆ. ಒಂದು ದೊಡ್ಡ ಮರದ ಕಾಂಡವನ್ನು ಕಲ್ಪಿಸಿಕೊಳ್ಳಿ. ಅದು ನಿಧಾನವಾಗಿ ಉರಿಯುತ್ತದೆ, ಅಲ್ಲವೇ? ಈಗ ಸೂಪರ್ ಫೈನ್ ಮರದ ಪುಡಿಯನ್ನು ಯೋಚಿಸಿ. ನೀವು ಅದನ್ನು ಗಾಳಿಯಲ್ಲಿ ಎಸೆದರೆ ಅದು ಸ್ಫೋಟಿಸಬಹುದು. ಏಕೆ? ಇದೆಲ್ಲ ಮೇಲ್ಮೈ ವಿಸ್ತೀರ್ಣ ಎಂಬ ವಿಷಯಕ್ಕೆ ಬರುತ್ತದೆ. ಈ ತರಹದ ಸ್ಫೋಟ ಆಗೋಕೆ ನಾವು ಇದನ್ನ ಧೂಳಿನ ಸ್ಫೋಟ ಅಂತ ಕರೀತೀವಿ. ಐದು ನಿರ್ದಿಷ್ಟ ಸಂಗತಿಗಳು ಪರ್ಫೆಕ್ಟ್ ಆಗಿ ಒಂದಕ್ಕೊಂದು ಹೊಂದಿಕೊಳ್ಳಬೇಕು. ನಾವು ಇದನ್ನ ಧೂಳಿನ ಸ್ಫೋಟದ ಪೆಂಟಗನ್ ಅಂತ ಕರೀತೀವಿ, ಯಾಕಂದ್ರೆ ಈ ಐದರಲ್ಲಿ ಪ್ರತಿಯೊಂದು ತುಂಬಾನೇ ಮುಖ್ಯ. ಮೊದಲಿಗೆ ಸುಡುವ ಧೂಳು. ಹೌದು, ಅದು ಖಂಡಿತ ಇತ್ತು, ಆ super fine M C C powder ರೂಪದಲ್ಲಿ. ಆಮೇಲೆ ವ್ಯಾಪಕ ಹರಡುವಿಕೆ. ಧೂಳು ಅಲ್ಲಿ ಸುಮ್ಮನೆ ಇರಬಾರದು. ಅದು ಗಾಳಿಯಲ್ಲಿ ತೇಲುತ್ತಾ ದಟ್ಟವಾದ ಮೋಡದಂತಹ ಮಿಶ್ರಣವನ್ನು ಮಾಡಬೇಕು. ಆಮೇಲೆ ಒಂದು ಆಕ್ಸಿಡೈಸಿಂಗ್ ಏಜೆಂಟ್. ಇದು ಸಾಮಾನ್ಯವಾಗಿ ನಮ್ಮ ಸುತ್ತಲಿನ ಗಾಳಿಯಲ್ಲಿರುವ ಆಮ್ಲಜನಕವೇ ಆಗಿರುತ್ತದೆ. ಮುಖ್ಯವಾಗಿ ಒಂದು ಪ್ರಚೋದಕ ಮೂಲ. ಏನಾದರೂ ಯಾವುದೇ ಒಂದು ವಸ್ತು ಸಾಕಷ್ಟು ಬಿಸಿಯಾಗಿ ಅಥವಾ ಕಿಡಿಗಳನ್ನು ಉತ್ಪಾದಿಸಿ ಆ ಧೂಳಿನ ಮೋಡವನ್ನು ಹೊತ್ತಿಸಲು ಬೇಕಾದಷ್ಟು. ಮತ್ತು ಅಂತಿಮವಾಗಿ ಬಂಧನ. ಸ್ಫೋಟವು ಮುಚ್ಚಿದ ಜಾಗದಲ್ಲಿ, ಯಂತ್ರ ಅಥವಾ ಕಟ್ಟಡದಂತಹ ಸಂಭವಿಸಬೇಕು. ಇದರಿಂದ ಒತ್ತಡವು ಅತಿ ವೇಗವಾಗಿ ನಿರ್ಮಿತವಾಗಿ ಸ್ಫೋಟವನ್ನು ನಿಜವಾಗಿಯೂ ವರ್ಧಿಸುತ್ತದೆ. ಇಲ್ಲಿ ಅತ್ಯಂತ ಮುಖ್ಯವಾದ ಪಾಠವೆಂದರೆ ಮೇಲ್ಮೈ ವಿಸ್ತೀರ್ಣದ ಕಲ್ಪನೆ. ಎಂಸಿಸಿಯನ್ನು ಈ ಅತಿ ಚಿಕ್ಕ ಕಣಗಳಾಗಿ ಬಹಳ ಸೂಕ್ಷ್ಮವಾಗಿ ಪುಡಿಮಾಡಿದಾಗ ಅದರ ಒಟ್ಟು ಮೇಲ್ಮೈ ವಿಸ್ತೀರ್ಣ ಗಣನೀಯವಾಗಿ ಹೆಚ್ಚಾಗುತ್ತದೆ. ಒಂದು ದೊಡ್ಡ ಸಕ್ಕರೆ ಗಡ್ಡೆಯನ್ನು ತೆಗೆದುಕೊಂಡು ಅದನ್ನು ಸಾವಿರಾರು ಸಣ್ಣ ಕಣಗಳಾಗಿ ಪುಡಿಮಾಡುವುದನ್ನು ಕಲ್ಪಿಸಿಕೊಳ್ಳಿ.
ಇದ್ದಕ್ಕಿದ್ದಂತೆ ಆ ಸಕ್ಕರೆಯ ಹೆಚ್ಚು ಭಾಗವು ಗಾಳಿಯ ಸಂಪರ್ಕಕ್ಕೆ ಬರುತ್ತದೆ, ಪ್ರತಿಕ್ರಿಯಿಸಲು ಸಿದ್ಧವಾಗಿರುತ್ತದೆ. ಇದರರ್ಥ ಹೆಚ್ಚು ಸಾಮಗ್ರಿಯು ಏಕಕಾಲದಲ್ಲಿ ನೇರವಾಗಿ ಆಮ್ಲಜನಕಕ್ಕೆ ಒಡ್ಡಿಕೊಳ್ಳುತ್ತದೆ. ಇದು ಒಂದು ರಾಸಾಯನಿಕ ಕ್ರಿಯೆಯನ್ನು, ವೇಗದ ದಹನವನ್ನು, ನಿಧಾನ ದಹನದ ಬದಲು ಬಹುತೇಕ ತಕ್ಷಣವೇ ಸಂಭವಿಸಲು ಅನುವು ಮಾಡಿಕೊಡುತ್ತದೆ. ಈಗ ತೆಲಂಗಾಣದಲ್ಲಿ ನಡೆದ ಈ ದುರಂತದ ಪ್ರಾಥಮಿಕ ತನಿಖೆ ಒಂದು ಪ್ರಮುಖ ಕೈಗಾರಿಕಾ ಉಪಕರಣದತ್ತ ಬೆರಳು ತೋರಿಸುತ್ತಿದೆ. ಅದು ಸ್ಪ್ರೇ ಡ್ರೈಯರ್. ಈ ಹೆಚ್ಚು ವಿಶಿಷ್ಟ ಯಂತ್ರವನ್ನು ಎಂಸಿಸಿ ದ್ರವ ಮಿಶ್ರಣಗಳನ್ನು ಬಿಸಿ ಗಾಳಿಯಿಂದ ತುಂಬಿದ ಕೋಣೆಗೆ ಸಿಂಪಡಿಸುವ ಮೂಲಕ ಅವುಗಳನ್ನು ನುಣ್ಣನೆಯ ಪುಡಿಯಾಗಿ ಪರಿವರ್ತಿಸಲು ವಿನ್ಯಾಸಗೊಳಿಸಲಾಗಿದೆ. ವಿಪರ್ಯಾಸವೆಂದರೆ ಈ ಪ್ರಕ್ರಿಯೆಯು ಅದರ ಸ್ವಭಾವದಿಂದಲೇ ಧೂಳಿನ ಸ್ಫೋಟಕ್ಕೆ ಸೂಕ್ತವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಸ್ಪ್ರೇ ಡ್ರೈಯರ್ ನಮ್ಮ ಧೂಳಿನ ಸ್ಫೋಟದ ಪೆಂಟಗನ್ನ ಎರಡು ನಿರ್ಣಾಯಕ ಅವಶ್ಯಕತೆಗಳನ್ನು ಪರಿಣಾಮಕಾರಿಯಾಗಿ ಪೂರೈಸುತ್ತದೆ. ಇದು ನಿರಂತರವಾಗಿ ಅಪಾರ ಪ್ರಮಾಣದ ಸೂಕ್ಷ್ಮವಾಗಿ ಹರಡಿದ ಎಂಸಿಸಿ ಧೂಳನ್ನು ಉತ್ಪಾದಿಸುತ್ತದೆ ಮತ್ತು ಇದನ್ನು ಸ್ವಾಭಾವಿಕವಾಗಿ ಸುತ್ತುವರಿದ ವಾತಾವರಣದಲ್ಲಿ ಮಾಡುತ್ತದೆ. ಡ್ರೈಯರ್ನ ಅಸಮರ್ಪಕ ಕಾರ್ಯವು ಅತ್ಯಂತ ಪ್ರಮುಖವಾದ ಪ್ರಚೋದಕ ಮೂಲವನ್ನು ಒದಗಿಸಿರಬಹುದು ಎಂದು ಬಲವಾಗಿ ಶಂಕಿಸಲಾಗಿದೆ. ಈ ಅಸಮರ್ಪಕ ಕಾರ್ಯವು ಹಲವಾರು ರೀತಿಯಲ್ಲಿ ಪ್ರಕಟಗೊಂಡಿರಬಹುದು. ಬಹುಶಃ ಡ್ರೈಯರ್ನ ಒಳಗೆ ಸಂಗ್ರಹವಾದ ಧೂಳಿನ ಆಕಸ್ಮಿಕ ಸ್ವಯಂ ಬಿಸಿ ಮಾಡುವಿಕೆಯಿಂದ ಅಥವಾ ತಾಪಮಾನ ನಿಯಂತ್ರಣ ವ್ಯವಸ್ಥೆಗಳಲ್ಲಿನ ದೋಷದಿಂದಾಗಿ ಶಾಖದ ಅನಿಯಂತ್ರಿತ ಹೆಚ್ಚಳಕ್ಕೆ ಕಾರಣವಾಗಿರಬಹುದು. ಪರ್ಯಾಯವಾಗಿ ಡ್ರೈಯರ್ನ ಒಳಗೆ ತಿರುಗುವ ಭಾಗಗಳ ಯಾಂತ್ರಿಕ ಘರ್ಷಣೆಯಿಂದ ಕಿಡಿಗಳು ಅಥವಾ ಬಿಸಿ ಬಿಂದುಗಳು ಉತ್ಪತ್ತಿಯಾಗಿರಬಹುದು. ಒಣಪುಡಿಯ ನಿರಂತರ ಚಲನೆಯು ಗಣನೀಯ ಪ್ರಮಾಣದ ಸ್ಥಿರ ವಿದ್ಯುತ್ತನ್ನು ಸಹ ಉತ್ಪಾದಿಸಬಹುದು. ಇದು ಕಿಡಿಯಾಗಿ ಹೊರಬಂದಾಗ ಧೂಳಿನ ಮೋಡವನ್ನು ಸುಲಭವಾಗಿ ಹೊತ್ತಿಸಬಹುದು. ಒಮ್ಮೆ ಈ ಐದು ಅಪಾಯಕಾರಿ ಪರಿಸ್ಥಿತಿಗಳು ಒಮ್ಮುಖವಾದರೆ ಸ್ಫೋಟವು ಭಯಾನಕವಾದ ಸರಣಿ ಪ್ರತಿಕ್ರಿಯೆಯಲ್ಲಿ ವಿಕಸಿಸುತ್ತದೆ. ಮೊದಲಿಗೆ ಪ್ರಾಥಮಿಕ ಸ್ಫೋಟವು ಸ್ಪ್ರೇ ಡ್ರೈಯರ್ನ ಗಡಿಯೊಳಗೆ ಸಂಭವಿಸುತ್ತದೆ. ಬಂಧಿತ ಧೂಳಿನ ಮೋಡದ ಅತಿ ವೇಗದ ದಹನವು ಒತ್ತಡದಲ್ಲಿ ಅಗಾಧ ಮತ್ತು ಹಠಾತ್ ಹೆಚ್ಚಳವನ್ನು ಉಂಟುಮಾಡುತ್ತದೆ. ಈ ಒತ್ತಡದ ಅಲೆ ತನ್ನಲ್ಲೇ ವಿನಾಶಕಾರಿ ಆಗಿರೋದಷ್ಟೇ ಅಲ್ಲ, ಅದು ಇನ್ನೂ ದೊಡ್ಡ ದುರಂತಕ್ಕೆ ಶಕ್ತಿಯುತ ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಆರಂಭಿಕ ಒತ್ತಡದ ಅಲೆಯು ಹೊರಕ್ಕೆ ಪ್ರಸರಿಸುತ್ತದೆ. ತಕ್ಷಣವೇ ಕಾರ್ಖಾನೆಯೊಳಗಿನ ಪ್ರತಿಯೊಂದು ಲಭ್ಯವಿರುವ ಮೇಲ್ಮೈಯಿಂದ, ಓ ಶೆಲ್ಫ್ಗಳಿಂದ, ಕಿರಣಗಳಿಂದ, ನೆಲದಿಂದ, ಯಂತ್ರೋಪಕರಣಗಳಿಂದ ಯಾವುದೇ ಧೂಳಿನ ಪದರಗಳನ್ನು ಸ್ಥಳಾಂತರಿಸುತ್ತದೆ ಮತ್ತು ಮೇಲಕ್ಕೆತ್ತುತ್ತದೆ. ಈ ದೊಡ್ಡ ಅಡಚಣೆಯು ಹೊಸ, ಹೆಚ್ಚು ದೊಡ್ಡ ಮತ್ತು ಗಣನೀಯವಾಗಿ ದಟ್ಟವಾದ ಧೂಳಿನ ಮೋಡವನ್ನು ಸೃಷ್ಟಿಸುತ್ತದೆ. ಅದು ಕಟ್ಟಡದ ಸಂಪೂರ್ಣ ವಾತಾವರಣವನ್ನು ತುಂಬುತ್ತದೆ. ಮುಖ್ಯವಾಗಿ ಪ್ರಾಥಮಿಕ ಸ್ಫೋಟದ ತೀವ್ರ ಜ್ವಾಲೆಗಳು ನಂತರ ಈ ವ್ಯಾಪಕ ಕಟ್ಟಡವನ್ನು ಆವರಿಸುವ ಧೂಳಿನ ಮೋಡಕ್ಕೆ ಪ್ರಚೋದಕ ಮೂಲವಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ದ್ವಿತೀಯ ಸ್ಫೋಟವನ್ನು ಪ್ರಚೋದಿಸುತ್ತದೆ. ಇದು ಭಯಾನಕ ಪ್ರಮಾಣ ಮತ್ತು ಶಕ್ತಿಯ ಘಟನೆ ಪ್ರಾಥಮಿಕ ಸ್ಫೋಟಕ್ಕಿಂತ ಹೆಚ್ಚು ವಿನಾಶಕಾರಿಯಾಗಿದೆ. ಸಾಮಾನ್ಯವಾಗಿ ತೆಲಂಗಾಣದಲ್ಲಿ ನಾವು ಕಂಡ ಕ್ಯಾಟಸ್ಟ್ರಫಿಕ್ ರಚನಾತ್ಮಕ ಕುಸಿತ ಮತ್ತು ವ್ಯಾಪಕವಾದ ಭೀಕರ ಅಗ್ನಿ ಅನಾಹುತಕ್ಕೆ ಇದೇ ದ್ವಿತೀಯ ಸ್ಫೋಟವೇ ಕಾರಣ. ಸಿಗಾಚಿ ಇಂಡಸ್ಟ್ರೀಸ್ನ ಸ್ಫೋಟವು ಪರಿಸ್ಥಿತಿಗಳು ಅಪಾಯಕಾರಿಯಾಗಿ ಒಂದಾದಾಗ ಮೇಲ್ನೋಟಕ್ಕೆ ನಿರುಪದ್ರವಿ ಎನಿಸುವ ವಸ್ತುಗಳಲ್ಲಿ ಅಡಗಿರುವ ಅಗಾಧ ಸುಪ್ತಶಕ್ತಿಯ ಒಂದು ಕಠಿಣ ಮತ್ತು ಆಳವಾಗಿ ದುರಂತದ ನೆನಪಾಗಿದೆ. ಇದು ಸುಡುವ ಸೂಕ್ಷ್ಮ ಪುಡಿಗಳನ್ನು ನಿರ್ವಹಿಸುವ ಎಲ್ಲಾ ಕೈಗಾರಿಕೆಗಳಲ್ಲಿ ಕಟ್ಟುನಿಟ್ಟಾದ ಸುರಕ್ಷತಾ ಪ್ರೋಟೋಕಾಲ್ಗಳನ್ನು ಅಳವಡಿಸಿಕೊಳ್ಳುವ ಮತ್ತು ಕಟ್ಟುನಿಟ್ಟಾಗಿ ಪಾಲಿಸುವ ನಿರ್ಣಾಯಕ ಮತ್ತು ನಿರಂತರ ಪ್ರಾಮುಖ್ಯತೆಯನ್ನು ನಿರಾಕರಿಸಲಾಗದ ಬಲದಿಂದ ಒತ್ತಿಹೇಳುತ್ತದೆ.
ಇದರಲ್ಲಿ ಅತಿ ಸೂಕ್ಷ್ಮ ಮತ್ತು ನಿಯಮಿತ ಶುಚೀಕರಣದ ದಿನಚರಿಗಳು, ಎಲ್ಲಾ ಯಂತ್ರೋಪಕರಣಗಳಿಗೆ ಬಲವಾದ ನಿರ್ವಹಣಾ ವೇಳಾಪಟ್ಟಿಗಳು ಮತ್ತು ಸುಧಾರಿತ ಸ್ಫೋಟ ತಡೆಗಟ್ಟುವಿಕೆ ಮತ್ತು ತಗ್ಗಿಸುವಿಕೆಯ ಕ್ರಮಗಳು ಸೇರಿವೆ. ಸಮಗ್ರ ತನಿಖೆಗಳು ಮುಂದುವರಿದಂತೆ ಮತ್ತು ಪರಿಹಾರ ಹಾಗೂ ಮರುಪ್ರಾಪ್ತಿಯ ಶ್ರಮದಾಯಕ ಕಾರ್ಯವು ಸಾಗಿದಂತೆ, ಈ ವಿನಾಶಕಾರಿ ಘಟನೆಯು ಒಂದು ಶಕ್ತಿಶಾಲಿ ಮತ್ತು ತುರ್ತು ಕಾರ್ಯಕ್ಕೆ ಕರೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಭಾರತದಲ್ಲಿ ಮತ್ತು ವಾಸ್ತವವಾಗಿ ಪ್ರಪಂಚದಾದ್ಯಂತ ಹೆಚ್ಚಿದ ಕೈಗಾರಿಕಾ ಸುರಕ್ಷತೆಗಾಗಿ ಒಂದು ಜಾಗತಿಕ ಅವಶ್ಯಕತೆಯಾಗಿದೆ. ಇಂತಹ ತಡೆಯಬಹುದಾದ ಮಾನವ ಮತ್ತು ಪರಿಸರ ವಿಪತ್ತು ಮತ್ತೆಂದೂ ಸಂಭವಿಸುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳುವ ಗಂಭೀರ ಗುರಿಯೊಂದಿಗೆ.